ಓಂ ಅಸ್ಯ ಶ್ರೀರಾಮರಕ್ಷಾಸ್ತೋತ್ರಮಂತ್ರಸ್ಯ ಬುಧಕೌಶಿಕ ಋಷಿಃ, ಅನುಷ್ಟುಪ್ ಛಂದಃ, ಶ್ರೀಸೀತಾರಾಮಚಂದ್ರೋ ದೇವತಾ, ಸೀತಾಶಕ್ತಿಃ, ಶ್ರೀಮದ್ಹನುಮಾನ್ ಕೀಲಕಂ ಶ್ರೀರಾಮಚಂದ್ರ ಪ್ರೀತ್ಯರ್ಥೇ ಶ್ರೀರಾಮರಕ್ಷಾಸ್ತೋತ್ರ ಜಪೇ ವಿನಿಯೋಗಃ. ಶ್ರೀರಾಮ ರಕ್ಷಾಸ್ತೋತ್ರ ಮಂತ್ರಕ್ಕೆ ಬುಧಕೌಶಿಕ ಋಷಿಗಳು, ಅನುಷ್ಟುಪ್ ಛಂದಸ್ಸು, ಶ್ರೀ ಸೀತಾರಾಮಚಂದ್ರರೇ ದೇವತೆಗಳು, ಶ್ರೀರಾಮ ಎಂಬುದೇ ಬೀಜಮಂತ್ರ, ಸೀತೆಯೇ ಶಕ್ತಿ, ಹನುಮಂತನೇ ಕೀಲಕ. ಶ್ರೀರಾಮಚಂದ್ರ ದೇವರ ಪ್ರೀತಿಗಾಗಿ ಶ್ರೀರಾಮ ರಕ್ಷಾಸ್ತೋತ್ರ ಜಪವನ್ನು ವಿನಿಯೋಗಿಸುತ್ತೇನೆ. ಧ್ಯಾನಂ ಧ್ಯಾಯೇದಾಜಾನುಬಾಹುಂ ಧೃತಶರಧನುಷಂ ಬದ್ಧಪದ್ಮಾಸನಸ್ಥಂ ಪೀತಂ ವಾಸೋವಸಾನಂ ನವಕಮಲದಳಸ್ಪರ್ಧಿನೇತ್ರಂ ಪ್ರಸನ್ನಂ ವಾಮಾಂಕಾರೂಢಸೀತಾಮುಖಕಮಲಮಿಲಲೋಚನಂ ನೀರದಾಭಂ ನಾನಾಲಂಕಾರದೀಪ್ತಂ ದದತಮುರುಜಟಾಮಂಡಲಂ ರಾಮಚಂದ್ರಂ. ಆಜಾನುಬಾಹುವು, ಧನುರ್ಬಾಣಧಾರಿಯು, ಪದ್ಮಾಸನದಲ್ಲಿ ಕುಳಿತಿರುವವನು, ಹಳದಿ ಬಣ್ಣದ ವಸ್ತ್ರಧಾರಿಯು, ಹೊಸದಾಗಿ ಅರಳಿದ ಕಮಲದ ಹೂವಿನ ದಳವನ್ನು ಸ್ಪರ್ಧಿಸುವಂತಹ ಕಣ್ಣುಗಳುಳ್ಳವನು, ಎಡತೊಡೆಯ ಮೇಲೆ ಕುಳಿತಿರುವ ಸೀತೆಯ ಮುಖಕಮಲದಲ್ಲಿ ನೇತ್ರದ್ವಯಗಳಲ್ಲಿ ತನ್ನ ದೃಷ್ಟಿಯನ್ನು ಮಿಳಿತಗೊಳಿಸಿದವನು, ಪ್ರಸನ್ನನು, ಮೋಡದಂತೆ ಕಪ್ಪಾದ ಶರೀರ ಕಾಂತಿಯುಳ್ಳವನು, ನಾನಾ ಅಲಂಕಾರಗಳಿಂದ ಹೊಳೆಯುತ್ತಿರುವವನು, ಎತ್ತಿ ಕಟ್ಟಲ್ಪಟ್ಟ ಜಟಾಮಂಡಲವುಳ್ಳವನೂ ಆದ ಶ್ರೀರಾಮಚಂದ್ರನನ್ನು ಧ್ಯಾನಿಸಬೇಕು. ಚರಿತಂ ರಘುನಾಥಸ್ಯ ಶತಕೋಟಿ ಪ್ರವಿಸ್ತರಂ ಏಕೈಕಮಕ್ಷರಂ ಪುಂಸಾಂ ಮಹಾಪಾತಕನಾಶನಂ. ಶ್ರೀ ರಘುನಾಥನ ಚರಿತ್ರೆಯು ಶತಕೋಟಿ ವಿಸ್ತಾರವಾಗಿದೆ. ಅವುಗಳ ಒಂದೊಂದು ಅಕ್ಷರವೂ ಭಜಕರ, ಮಹಾಪಾತಕಗಳನ್ನು ನಾಶ ಮಾಡುವಂಥದ್ದು. ಧ್ಯಾತ್ವಾ ನೀಲೋತ್ಪಲಶ್ಯಾಮಂ ರಾಮಂ ರಾಜೀವಲೋಚನಂ ಜಾನಕೀ ಲಕ್ಷ್ಮಣೋಪೇತಂ ಜಟಾಮುಕುಟಮಂಡಿತಂ. ನೀಲಿ ಕಮಲದಂತೆ ಮೈಬಣ್ಣ ಉಳ್ಳ, ಕಮಲದಳಗಳಂತೆ ಕಣ್ಣುಗಳುಳ್ಳ, ಸೀತಾಲಕ್ಷ್ಮಣರಿಂದ ಒಡಗೂಡಿದ ಜಟಾಮುಕುಟ ಮಂಡಿತನಾದ ಸಾಸಿತೂಣಧನುರ್ಬಾಣಪಾಣಿಂ ನಕ್ತಂ ಚರಾಂತಕಂ ಸ್ವಲೀಲಯಾ ಜಗತ್ತ್ರಾತು ಮಾವಿರ್ಭೂತಮಜಂ ವಿಭುಂ.
ಬಾಣಗಳಿಂದ ತುಂಬಿದ ಬತ್ತಳಿಕೆಯನ್ನು ಹೆಗಲೇರಿಸಿ ಬಿಲ್ಲು ಬಾಣಗಳನ್ನು ಕೈಯಲ್ಲಿ ಹಿಡಿದು ನಿಶಾಚರರನ್ನು ಸಂಹರಿಸುವ ಯಮನಂತೆ ಇರುವ, ತನ್ನ ಆಟವೋ ಎಂಬಂತೆ ಜಗತ್ತನ್ನು ಪಾಲಿಸಲು ಅಜನೂ ವಿಭುವೂ ಆಗಿದ್ದರೂ ಜಗದಲ್ಲಿ ಆವಿರ್ಭವಿಸಿದ ರಾಮನನ್ನು ಧ್ಯಾನಿಸಿ. ರಾಮ ರಕ್ಷಾಂ ಪಠೇತ್ ಪ್ರಾಜ್ಞಂ ಪಾಪಘ್ನೀಂ ಸರ್ವಕಾಮದಾಂ ಶಿರೋ ಮೇ ರಾಘವಂ ಪಾತು ಭಾಲಂ ದಶರಥಾತ್ಮಜಂ. ಸಕಲ ಪಾಪ ನಿವಾರಕವಾದ ಸಕಲ ಕಾಮನೆಗಳನ್ನು ಒದಗಿಸಿಕೊಡುವ ರಾಮರಕ್ಷೆಯನ್ನು ಪ್ರಾಜ್ಞರಾದವರು ಪಠಿಸಬೇಕು. ನನ್ನ ಶಿರಸ್ಸನ್ನು ರಾಘವನು ರಕ್ಷಿಸಲಿ, ದಶರಥಾತ್ಮಜನು ಹಣೆಯನ್ನು ರಕ್ಷಿಸಲಿ. ಕೌಸಲ್ಯೇಯೋ ದೃಶೌ ಪಾತು ವಿಶ್ವಾಮಿತ್ರಪ್ರಿಯಂ ಶ್ರುತಿ ಘ್ರಾಣಂ ಪಾತು ಮಖತ್ರಾತಾ ಮುಖಂ ಸೌಮಿತ್ರಿವತ್ಸಲಂ. ಕೌಸಲ್ಯಾತನಯನು ಕಣ್ಣುಗಳೆರಡನ್ನೂ ರಕ್ಷಿಸಲಿ, ವಿಶ್ವಾಮಿತ್ರಪ್ರಿಯನು ಕಿವಿಗಳೆರಡನ್ನೂ ರಕ್ಷಿಸಲಿ, ಯಜ್ಞ ಸಂರಕ್ಷಕನು ಮೂಗನ್ನು ರಕ್ಷಿಸಲಿ, ಸೌಮಿತ್ರಿ ವತ್ಸಲನು ಬಾಯಿಯನ್ನು ರಕ್ಷಿಸಲಿ. ಜಿಹ್ವಾಂ ವಿದ್ಯಾನಿಧಿಂ ಪಾತು ಕಂಠಂ ಭರತವಂದಿತಂ ಸ್ಕಂದೌ ದಿವ್ಯಾಯುಧಂ ಪಾತು ಭುಜೌ ಭಗ್ನೇಶಕಾರ್ಮುಕಂ. ವಿದ್ಯಾನಿಧಿಯು ನಾಲಿಗೆಯನ್ನು, ಕಂಠವನ್ನು ಭರತವಂದಿತನೂ ರಕ್ಷಿಸಲಿ, ಹೆಗಲುಗಳೆರಡನ್ನು ದಿವ್ಯಾಯುಧನು, ಎರಡು ಭುಜಗಳನ್ನು ಶಿವಧನುರ್ಭಂಗಿಯೂ ಕಾಪಾಡಲಿ. ಕರೌ ಸೀತಾಪತಿಂ ಪಾತು ಹೃದಯಂ ಜಾಮದಗ್ನ್ಯಜೇತ್ ಮಧ್ಯಂ ಪಾತು ಕರಧ್ವಂಸೀ ನಾಭಿಂ ಜಾಂಬವದಾಶ್ರಯಂ. ಕೈಗಳೆರಡನ್ನು ಸೀತಾಪತಿಯು, ಹೃದಯವನ್ನು ಜಮದಗ್ನಿಜಿತನು ರಕ್ಷಿಸಲಿ, ಮಧ್ಯ ಶರೀರವನ್ನು ಖರಧ್ವಂಸಿಯು, ಜಾಂಬವಂತನಿಗೆ ಆಶ್ರಯನಾದವನು ನಾಭಿಯನ್ನು ಕಾಪಾಡಲಿ. ಸುಗ್ರೀವೇಶಂ ಕಟೀಪಾತು ಸಕ್ಥಿನೀ ಹನುಮತ್ಪ್ರಭುಂ ಊರೂ ರಘುತ್ತಮಂ ಪಾತು ರಕ್ಷಂ ಕುಲವಿನಾಶಕೃತ್. ಸುಗ್ರೀವನು ಸೊಂಟವನ್ನು, ಹನುಮತ್ಪ್ರಭುವು ಪಕ್ಕೆಲುಬುಗಳನ್ನು ರಕ್ಷಿಸಲಿ, ತೊಡೆಗಳೆರಡನ್ನು ರಕ್ಕಸರ ಕುಲನಾಶಕನಾದ ರಘುತ್ತಮನು ಕಾಪಾಡಲಿ. ಜಾನುನೀ ಸೇತುಕೃತ್ ಪಾತು ಜಂಘೇ ದಶಮುಖಾಂತಕಂ ಪಾದೌ ವಿಭೀಷಣಶ್ರೀದಂ ಪಾತು ರಾಮೋಖಿಲಂ ವಪುಂ. ಸೇತು ರಾಮನು ಮೊಣಕಾಲುಗಳೆರಡನ್ನೂ ರಕ್ಷಿಸಲಿ, ಪಾದಗಳೆರಡನ್ನೂ ವಿಭೀಷಣ ಶ್ರೀಧನು ಇಡೀ ಶರೀರವನ್ನು ರಾಮನು ರಕ್ಷಿಸಲಿ. ಶ್ಲೋಕ ಆರರಿಂದ ಹನ್ನೊಂದರವರೆಗೆ ಬಂದ ಇಪ್ಪತ್ತೊಂದು ನಾಮಗಳೂ ದಿವ್ಯನಾಮಗಳೆಂದು ಶಿವನಿಂದ ಆದೇಶಿಸಲ್ಪಟ್ಟಿದೆ. ಏತಾಂ ರಾಮಬಲೋಪೇತಾಂ ರಕ್ಷಾಂ ಯಃ ಸುಕೃತೀ ಪಠೇತ್ ಸ ಚಿರಾಯುಃ ಸುಖೀ ಪುತ್ರೀ ವಿಜಯೀ ವಿನಯೀ ಭವೇತ್. ಈ ರಾಮಬಲದಿಂದ ಕೂಡಿದ ರಕ್ಷೆಯನ್ನು ಯಾವ ಪುಣ್ಯಾತ್ಮರು ಪಠಿಸುವರೋ ಅವರು ದೀರ್ಘಾಯುಷಿಗಳು, ಸುಖಿಗಳು, ಸಂತಾನವಂತರು, ವಿಜಯಿಗಳು, ವಿನಯವಂತರೂ ಆಗುತ್ತಾರೆ. ಫಲಪಂಚಕ ಪ್ರಾಪ್ತಿ. ಪಾತಾಳ ಭೂತಲ ವ್ಯೋಮ ಚಾರಿಣಶ್ಚದ್ಮಚಾರಿಣಂ ನ ದೃಷ್ಟುಮಪಿ ಶಕ್ತಾಸ್ತೆ ರಕ್ಷಿತಂ ರಾಮನಾಮಭಿಂ. ಪಾತಾಳ, ಭೂಮಿ, ಅಂತರಿಕ್ಷಗಳಲ್ಲಿ ವಾಸಿಸುವ ಹಾಗೂ ಚರಿಸುವ ಯಾವ ಕಪಟ ಜೀವಿಗಳು ಇದ್ದಾರೋ ಅವರು ರಾಮನಾಮಗಳಿಂದ ರಕ್ಷಿತರಾದವರನ್ನು ನೋಡಲೂ ಸಹ ಶಕ್ತರಲ್ಲ. ರಾಮೇತಿ ರಾಮಭದ್ರೇತಿ ರಾಮಚಂದ್ರೇತಿ ವಾ ಸ್ಮರನ್ ನರೋ ನ ಲಿಪ್ಯತೆ ಪಾಪೈಂ ಭುಕ್ತಿಂ ಮುಕ್ತಿಂ ಚ ವಿಂದತಿ. ರಾಮ ಎಂದಾಗಲಿ, ರಾಮಭದ್ರ ಎಂದಾಗಲಿ ಅಥವಾ ರಾಮಚಂದ್ರ ಎಂದಾಗಲಿ ಸ್ಮರಿಸುವ ನರನು ಪಾಪಗಳಿಂದ ಲಿಪ್ತನಾಗುವುದಿಲ್ಲ, ಸುಖ ಜೀವನವನ್ನು ಮೋಕ್ಷವನ್ನು ಪಡೆಯುವನು. ಜಗಜ್ಜೈತ್ರೈಕಮಂತ್ರೇಣ ರಾಮನಾಮ್ನಾಭಿರಕ್ಷಿತಂ ಯಃ ಕಂಠೇ ಧಾರಯೇತಸ್ಯ ಕರಸ್ಥಾಃ ಸರ್ವಸಿದ್ಧಯಃ. ರಾಮನಾಮದಿಂದ ಚೆನ್ನಾಗಿ ರಕ್ಷಿತವಾದದ್ದು, ಜಗತ್ತನ್ನೇ ಜಯಿಸಬಲ್ಲದ್ದು ಆದ ಈ ಏಕೈಕ ಮಂತ್ರವನ್ನು ಆರನೇ ಶ್ಲೋಕದಿಂದ ಹನ್ನೊಂದನೇ ಶ್ಲೋಕದಾದ್ಯಂತದವರೆಗೆ ಇಪ್ಪತ್ತೊಂದು ದಿವ್ಯನಾಮಗಳಿಂದ ಕೂಡಿದ ಕವಚ ಮಂತ್ರ ಯಾರು ಕಂಠದಲ್ಲಿ ಧರಿಸುವರೋ ಸರ್ವಸಿದ್ಧಿಗಳೂ ಅವರ ಕೈಯಲ್ಲೇ ಇರುತ್ತದೆ. ವಜ್ರಪಂಜರ ನಾಮೇದಂ ಯೋ ರಾಮ ಕವಚಂ ಸ್ಮರೇತ್ ಅವ್ಯಾಹತಾಜ್ಞಃ ಸರ್ವತ್ರ ಲಭತೆ ಜಯಮಂಗಲಂ. ವಜ್ರಪಂಜರವೆಂಬ ಹೆಸರಿನ ಈ ರಾಮಕವಚವನ್ನು ಯಾರು ಸ್ಮರಿಸುವರೋ ಅವರು ಎಲ್ಲೆಡೆಯಲ್ಲೂ ತಡೆರಹಿತ ಆಜ್ಞೆಯುಳ್ಳವರು, ಜಯಮಂಗಳವನ್ನು ಪಡೆದವರು ಆಗುತ್ತಾರೆ. ಆದಿಷ್ಟವಾನ್ ಯಥಾ ಸ್ವಪ್ನೇ ರಾಮ ರಕ್ಷಾಮಿ ಮಾಂ ಹರಃ ತಥಾ ಲಿಖಿತವಾನ್ ಪ್ರಾತಃ ಪ್ರಬುದ್ಧೋ ಬುಧಕೌಶಿಕಃ. ಶಿವನು ಸ್ವಪ್ನದಲ್ಲಿ ಈ ರಾಮರಕ್ಷೆಯನ್ನು ಹೇಗೆ ಆದೇಶಿಸಿದರೋ ಹಾಗೆಯೇ ಬೆಳಗ್ಗೆ ಎಚ್ಚೆತ್ತ ಬುಧಕೌಶಿಕರು ಬರೆದರು. ಆರಾಮಃ ಕಲ್ಪವೃಕ್ಷಾಣಾಂ ವಿರಾಮಃ ಸಕಲಾಪದಾಂ ಅಭಿರಾಮಸ್ತ್ರಿಲೋಕಾನಾಂ ರಾಮಃ ಶ್ರೀಮಾನ್ ಸ ನಃ ಪ್ರಭುಃ. ಕಲ್ಪವೃಕ್ಷಗಳ ಆರಾಮನು, ಸಕಲಾಪತ್ತುಗಳಿಗೆ ವಿರಾಮನು, ಮೂರು ಲೋಕಗಳಿಗೆ ಅಭಿರಾಮನೂ ಆದ ಶ್ರೀಮಾನ್ ಶ್ರೀರಾಮನು ನಮ್ಮ ಪ್ರಭು. ತರುಣೌ ರೂಪಸಂಪನ್ನೌ ಸುಕುಮಾರೌ ಮಹಾಬಲೌ ಪುಂಡರೀಕವಿಶಾಲಾಕ್ಷೌ ಚೀರಕೃಷ್ಣಾಜಿನಾಂಬರೌ. ತರುಣರು, ರೂಪಸಂಪನ್ನರು, ಸುಕುಮಾರರು, ಮಹಾಬಲಿಷ್ಠರು, ಕಮಲದಂತೆ ವಿಶಾಲವಾದ ಕಣ್ಣುಳ್ಳವರು, ವಲ್ಕಲ ಕೃಷ್ಣಾಜಿನಗಳನ್ನು ಧರಿಸುವವರು.